ಸಮಸ್ತ ವೀಕ್ಷಕರಿಗೆ ನಮಸ್ತೆಯೊಂದಿಗೆ ಶುರು ಮಾಡ್ತಿದ್ದೇನೆ ಈ ದಿನದ ಒಂದು ವಿಡಿಯೋ. ವೀಕ್ಷಕರೇ, ಈ ದಿನಮಾನಗಳಲ್ಲಿ ಸೊ ಬೆಂಗಳೂರಂಥ ಮಹಾನಗರಗಳಲ್ಲಿ ಈ ಒಂದು ಹುಲ್ಲು ಜಾತಿಯ ಪ್ರಭೇದವನ್ನು ಬಳಸ್ಕೊಂಡು ಬಿಸ್ನೆಸ್ ಆಗಿ ಮಾಡ್ತಿರೋಂಥದ್ದನ್ನ ನಾವು ಈಗಾಗಲೇ ಕಣ್ಮುಂದೆ ನೋಡ್ತಾ ಹೋಗ್ತೀವಿ. ಆ ಥರದ ಒಂದು ಬಿಸ್ನೆಸ್ ಪರ್ಪಸ್ಗಾಗಿ ಬೆಳೆಯುವಂಥ ಈ ಒಂದು ನ್ಯಾಚುರಲ್ ಆಗಿ ನಿಸರ್ಗದತ್ತವಾಗಿ ಸ್ವಾಭಾವಿಕವಾಗಿ ಗುಡ್ಡಗಾಡುಗಳಲ್ಲಿ ಸಿಗುವಂಥ ಈ ಒಂದು ಸಸ್ಯ, ಹುಲ್ಲು ಜಾತಿಯ ಸಸ್ಯ. ಸೊ ಈಗ ಈ ಒಂದು ಹುಲ್ಲು ಜಾತಿಯ ಒಂದು ಪ್ರಭೇದವನ್ನು ಪ್ರತ್ಯೇಕವಾಗಿ ಫಾರ್ಮಿಂಗ್ ಮಾಡಿ ಇದನ್ನೇ ಬಿಸ್ನೆಸ್ ಆಗಿ ಮಾಡ್ಕೊಂಡು ಕೃಷಿ ಮಾಡ್ತೀರಾ ಅಂತನ್ನ ನಾ ಈ ದಿನಗಳಲ್ಲಿ ನಾವು ನೋಡ್ಬೋದು. ಸೊ ಇಂಟ್ರೆಸ್ಟಿಂಗ್ ಅಂದರೆ ಈ ಹುಲ್ಲನ್ನು ನಾವು ಲೆಮನ್ ಗ್ರಾಸ್ ಅಂತ ಕರಿತೀವಿ. ನಮ್ಮ ಭಾಗದಲ್ಲಿ ಇದನ್ನ ಬಾದೆ ಹುಲ್ಲು ಅಂತಲೂ ಸಹ ಕರೀತಾರೆ. ಹಸುಗಳು ಇದನ್ನು ಹೆಚ್ಚಾಗಿ ತಿನ್ನೋಲ್ಲ, ಕಾರಣ ಇದನ್ನ ಅತಿಯಾಗಿ ತಿಂದರೆ ಅದಕ್ಕೆ ಆ ಒಂದು ಹಸುಗಳಿಗೆ ಹೊಟ್ಟೆ ಉರಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಜಾಸ್ತಿ ಈ ಹುಲ್ಲನ್ನು ಸೇವನೆ ಮಾಡ್ತಾ ಮಾಡಲ್ಲ. ಅಂಥದ್ರಲ್ಲಿ ಈಗ ಮಹಾನಗರಗಳಲ್ಲಿ ಈ ಒಂದು ಹುಲ್ಲಿಗೆ ಭಾರಿ ಬೇಡಿಕೆಯನ್ನು ನಾವು ನೋಡ್ತಾ ಹೋಗ್ಬೋದು. ವಿಶೇಷವಾಗಿ ಲೆಮನ್ ಟೀ ಆಗಿರ್ಬೋದು, ಲೆಮನ್ ರೈಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಆಯುರ್ವೇದಿಕ್ ಪರ್ಪಸ್ಸಿಗಾಗಿರ್ಬೋದು, ಈ ಥರದ ಎಲ್ಲ ಸುಗಂಧ ದ್ರವ್ಯಕ್ಕೆ ಬಳಸೋ ಒಂದು ವಿಷಯವಾಗಿರ್ಬೋದು, ಆ ಥರದ ಎಲ್ಲ ಒಂದು ಉಪಯುಕ್ತತೆಗೆ ಈ ಒಂದು ಹುಲ್ಲು ಸಾಕ್ಷಿಯಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಚಿತ್ರದುರ್ಗದ ಭಾಗದಲ್ಲಿ ಬಂದರೆ ಗುಡ್ಡಗಾಡುಗಳಲ್ಲಿ ಸ್ವಾಭಾವಿಕವಾಗಿ ಬೆಳಿ ಬೆಳೆದು ಸಿಗುವಂಥ ಒಂದು ಜಾತಿಯ ಹುಲ್ಲಾಗಿದ್ದು, ಇದನ್ನ ಲೆಮನ್ ಗ್ರಾಸ್ ಅಂತಲೂ ಕರಿತೀವಿ. ಇದನ್ನು ಕಟ್ ಮಾಡಿ ನಿಮ್ಮ ಮೂಗಿನ ಹತ್ತಿರದಲ್ಲಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ, ಭಾಳ ಸುಗಂಧವಾಗಿ ಇರುತ್ತೆ. ಸೌಂದರ್ಯವರ್ಧಕ ಆಗಿರ್ಬೋದು, ಅಥವಾ ಲೆಮನ್ ಟೀಗಾಗಿರ್ಬೋದು, ಲೆಮನ್ ರೈಸ್ಗಾಗಿರ್ಬೋದು, ಆ ಥರದ ಎಲ್ಲ ಬೇರೆ ಬೇರೆ ಪರ್ಪಸ್ಗಾಗಿ ಯೂಸ್ ಮಾಡೋ ಅಂಥ ಒಂದು ಉಪಯುಕ್ತ ಹುಲ್ಲು ನಿಮ್ಮ ಮುಂಭಾಗದಲ್ಲಿ ಕಾಣ್ತಿದೆಯಲ್ಲ, ಇದು ಲೆಮನ್ ಗ್ರಾಸ್ ನೋಡ್ತಾ ಹೋಗ್ಬೋದು. ಇದರ ಉಪಯುಕ್ತತೆ ಇನ್ನೂ ಭಾಳಷ್ಟಿದೆ. ನನಗೆ ಗೊತ್ತಿರೋ ಪ್ರಕಾರ ನನಗೇನು ಗೊತ್ತಿದೆಯೋ ಅದನ್ನು ನಿಮ್ಗಳ ಮುಂದೆ ತೋರಿಸ್ತಾ ಹೋಗಿದ್ದೀನಿ. ಧನ್ಯವಾದಗಳೊಂದಿಗೆ ಬಸವರಾಜ್, Chitradurga.